ಲೈಂಗಿಕ ಹಗರಣದಲ್ಲಿ ಮಾಜಿ ಸಂಸದ ಹಾಗೂ JDS ವರಿಷ್ಠ HD Revanna ಅವರ ಪುತ್ರ ಪ್ರಜ್ವಲ್ ಬಂಧನಕ್ಕೆ ಒಳಗಾಗಿ ಒಂದು ವರ್ಷ ಪೂರೈಸಿದೆ. ಲೈಂಗಿಕ ಹಗರಣದಲ್ಲಿ ಬಂಧನ ಭೀತಿಗೊಳಗಾಗಿ ವಿದೇಶಕ್ಕೆ ಪ್ರಜ್ವಲ್ ಪರಾರಿಯಾಗಿದ್ರು. 2 ವಾರದ ಬಳಿಕ ಜರ್ಮನಿಯಿಂದ ಮರಳಿದ ಕೂಡಲೇ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಎಸ್ಐಟಿ ಅಧಿಕಾರಿಗಳು ಅವರನ್ನ ಬಂಧಿಸಿದ್ರು. ಸದ್ಯ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲೇ ಅವರು ಕಾಲ ಕಳೆಯುವಂತಾಗಿದೆ. ಈ ಮಾಜಿ ಸಂಸದನ ಮೇಲಿನ ಕಳ್ಳಾಟದ ಆರೋಪಗಳು ರಾಜ್ಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿತ್ತು. JDS ವರಿಷ್ಠರು ತಲೆ ತಗ್ಗಿಸುವಂತೆ ಮಾಡಿತ್ತು. ಕಳೆದ ವರ್ಷ ಮೇ 31ರಂದು ಪ್ರಜ್ವಲ್ ರೇವಣ್ಣ ಅವರನ್ನ ಪೊಲೀಸರು ಬಂಧಿಸಿದ್ರು. ಹೀಗಾಗಿ ಪ್ರಜ್ವಲ್ ರೇವಣ್ಣ ಜೈಲು ಸೇರಿ ಇಂದಿಗೆ ಒಂದು ವರ್ಷ ಕಳೆದಿದೆ. ಒಂದು ವರ್ಷದ ನಂತರ ಪ್ರಜ್ವಲ್ ರೇವಣ್ಣ ಹೇಗಾಗಿದ್ದಾರೆ ಅಂತ ನೀವು ನೋಡಿದ್ರೆ ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಆಗ ಹೇಗಿದ್ದ ಆಸಾಮಿ ಈಗ ಹೇಗಾಗಿದ್ದಾರೆ ಅನ್ನೋದನ್ನ ನೋಡಿದ್ರೆ ನೀವು ಅಚ್ಚರಿಗೊಳ್ಳೋದಂತೂ ಖಂಡಿತ. ಹೊರಗೆ ಐಷಾರಾಮಿ ಜೀವನವನ್ನ ಕಂಡಿದ್ದ ಪ್ರಜ್ವಲ್ಗೆ ಜೈಲುವಾಸ ಏನೆಲ್ಲ ಪಾಠ ಕಲಿಸಿದೆ ಅನ್ನೋದನ್ನ ನೀವು ನೋಡಲೇಬೇಕು. ಸ್ನೇಹಿತರೆ, 2024ರ ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಆಗಿನ JDS ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದಂತಹ ಅಶ್ಲೀಲ ವಿಡಿಯೋಗಳು ತುಂಬಿದ್ದ ಪೆನ್ಡ್ರೈವ್ ಬಿಡುಗಡೆಗೊಂಡು ಸಾರ್ವಜನಿಕ ವಲಯದಲ್ಲಿ ಬಿರುಗಾಳಿ ಎಬ್ಬಿಸಿತ್ತು. ಅಂದು ಲೋಕಸಭಾ ಚುನಾವಣೆ ಮತದಾನಕ್ಕೂ 2 ದಿನ ಮುನ್ನ ಸುಮಾರು 2000 ಅಶ್ಲೀಲ ಫೋಟೋಗಳು ಹಾಗೂ ವಿಡಿಯೋಗಳು ತುಂಬಿದ್ದ ಪೆನ್ಡ್ರೈವ್ಗಳು ಸದ್ದು ಮಾಡಿದ್ವು. ಈ ಹಗರಣ ಬಯಲಾದ ಕೂಡಲೇ JDS ಅಭ್ಯರ್ಥಿಯೂ ಆಗಿದ್ದ ಪ್ರಜ್ವಲ್ ರಾತ್ರೋರಾತ್ರಿ ವಿದೇಶಕ್ಕೆ ಹಾರಿದ್ರು. ಈ ನಡುವೆ ಈ ದೌರ್ಜನ್ಯ ಕೃತ್ಯಗಳ ಕುರಿತು ತನಿಖೆಗೆ ಎಡಿಜಿಪಿ ಬಿಕೆ ಸಿಂಗ್ ಅವರ ಸಾರಥ್ಯದಲ್ಲಿ ವಿಶೇಷ ತನಿಖಾ ತಂಡವನ್ನ ರಾಜ್ಯ ಸರ್ಕಾರ ರಚಿಸಿತ್ತು. 2024ರ ಮೇ 31ರಂದು ತಡರಾತ್ರಿ ಜರ್ಮನಿ ದೇಶದಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಪ್ರಜ್ವಲ್ರನ್ನ ಮಹಿಳಾ ಪೊಲೀಸರ ತಂಡ ಬಂಧಿಸಿತ್ತು. ಬಳಿಕ 2 ವಾರಗಳ ವಿಚಾರಣೆ ನಡೆಸಿ ಅವರನ್ನ ಜೈಲಿಗೆ ಕಳುಹಿಸಲಾಯಿತು. ಅಂದಿನಿಂದ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲೇ ಪ್ರಜ್ವಲ್ ಇದ್ದಾರೆ. ಆ ಬಳಿಕ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಆರೋಪ ಮಾಡಿ ಅವರ ಮನೆ ಕೆಲಸದಾಳು ಹಾಗೆ ಹಾಸನ ಜಿಲ್ಲಾ ಪಂಚಾಯತ್ ಸದಸ್ಯೆಯ ದೂರನ್ನ ಆಧರಿಸಿ 3 ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದ್ವು. ಇದರಿಂದ ಬಂಧನ ಭೀತಿಗೊಳಗಾಗಿದ್ದ ಪ್ರಜ್ವಲ್ ವಿದೇಶದಲ್ಲೇ ಉಳಿದುಕೊಂಡಿದ್ರು. ಕೊನೆಗೆ ಈ ಲೈಂಗಿಕ ಹಗರಣದಲ್ಲಿ ನ್ಯಾಯಾಲಯಕ್ಕೆ ಜಾಮೀನು ಕೋರಿ ಅವರು ಸಲ್ಲಿಸಿದ್ದ ಅರ್ಜಿಗಳು ತಿರಸ್ಕೃತಗೊಂಡವು. ಅಲ್ಲದೆ ಈ ಲೈಂಗಿಕ ಹಗರಣದ ಕುರಿತಾಗಿ ಕೋರ್ಟ್ನಲ್ಲಿ ವಿಚಾರಣೆ ಆರಂಭಿಸುವ ಮೂಲಕ ಇದೀಗ ಪ್ರಜ್ವಲ್ ಅವರಿಗೆ ಭವಿಷ್ಯದ ಬಗ್ಗೆ ಆತಂಕ ಮೂಡಿದೆ. ಈ ಒಂದು ವರ್ಷದ ಅವಧಿಯಲ್ಲಿ ಪ್ರಜ್ವಲ್ ಸಾಕಷ್ಟು ಪಾಠವನ್ನ ಕಲಿಸಿದೆ ಅನ್ನೋದಂತೂ ಖಂಡಿತ. ಜೈಲುವಾಸ ಪ್ರಜ್ವಲ್ರಲ್ಲಿ ಹಲವು ಬದಲಾವಣೆಗಳನ್ನ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಮೊದಮೊದಲು ಜೈಲಾಧಿಕಾರಿಗಳಿಗೆ ಆವಾಜ್ ಹಾಕ್ತಾ ಓಡಾಡಿಕೊಂಡಿದ್ದ ಪ್ರಜ್ವಲ್ ಈಗ ಫುಲ್ ಸೈಲೆಂಟ್ ಆಗಿದ್ದಾರಂತೆ. ಜೈಲಿನ ವಾತಾವರಣಕ್ಕೆ ಪ್ರಜ್ವಲ್ ಹೊಂದಿಕೊಳ್ಳಲೇಬೇಕಾಗಿದೆ. ಬ್ಯಾರಕ್ ಬಿಟ್ಟು ಹೊರಗಡೆ ಮನ ಬಂದಂತೆ ಓಡಾಡ್ತಿದ್ದ ಪ್ರಜ್ವಲ್ ಆತನ ಆಟಕ್ಕೆ ಪೊಲೀಸರು ಬ್ರೇಕ್ ಹಾಕಿದ್ರು. ಇನ್ನು ಇತ್ತೀಚೆಗೆ ಕನ್ನಡದ ನಟ ದರ್ಶನ್ ರಾಜಾತಿಥ್ಯ ಕೇಸ್ ಬಳಿಕ prajwal ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಜಾಮೀನಿಗೆ ಎಲ್ಲಿ ಸಮಸ್ಯೆ ಆಗುತ್ತೋ ಅಂತ prajwal ತನ್ನ ಪಾಡಿಗೆ ತಾನಿದ್ದಾನೆ. ವಿವಿಐಪಿ ಭದ್ರತೆಯುಳ್ಳ ಮೂರನೇ ರೂಮ್ನಲ್ಲಿ ಪ್ರಜ್ವಲ್ ರೇವಣ್ಣ ಬಂದಿಯಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಪ್ರತಿನಿತ್ಯವೂ ಮನೆಯಿಂದಲೇ 3 ಹೊತ್ತು ಊಟ ಬರುತ್ತೆ. ವಾರಕ್ಕೆರಡು ಬಾರಿ ಮನೆಯಿಂದಲೇ ನಾನ್ ವೆಜ್ ಊಟ ನೀಡಲಾಗ್ತಾ ಇದೆ. ನಿತ್ಯ ಬೆಳಗ್ಗೆ prajwal ವಾಕಿಂಗ್, ಬ್ಯಾರಕ್ನಲ್ಲಿ ಯೋಗ, ಜಿಮ್ ಮಾಡ್ತಾ ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢವಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಇನ್ನು ಜೈಲಿನಲ್ಲಿ ಬಂದಿಯಾಗೋದಕ್ಕೂ ಮುನ್ನ ಅವರಲ್ಲಿ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ತಿತ್ತು ಅಂತ ಹೇಳಲಾಗಿದೆ. ಹೀಗಾಗಿ ಈ ಮುಂಚೆ ದಪ್ಪಗಿದ್ದ prajwal ಈಗ ದೈಹಿಕವಾಗಿ ಸದೃಢವಾಗಿದ್ದಾರೆ. ಪ್ರತಿನಿತ್ಯ ನ್ಯೂಸ್ ಪೇಪರ್ಗಳನ್ನು ಓದುವ ಹವ್ಯಾಸವಿದ್ದು ಕಾದಂಬರಿಗಳನ್ನು ಓದುವ ಹವ್ಯಾಸ ಕೂಡ ಇದೆ ಎನ್ನಲಾಗ್ತಾ ಇದೆ. ಅಷ್ಟಕ್ಕೂ prajwal ಮೇಲೆ ಕೇಳಿ ಬರ್ತಾ ಇರೋದು ಅಂತಿಂತ ಆರೋಪ ಅಲ್ಲ. ಮಾಜಿ ಸಚಿವ ರೇವಣ್ಣ ಕುಟುಂಬಕ್ಕೆ ಸೇರಿದ ಫಾರ್ಮ್ ಹೌಸ್ನಲ್ಲಿ ಕೆಲಸ ಮಾಡ್ತಿದ್ದ ಕೆಲಸದಾಕೆಯ ಮೇಲೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪದೇ ಪದೇ ಅತ್ಯಾಚಾರ ಎಸಗಿದ್ದಾನೆ ಅನ್ನೋ ಆರೋಪ ಕೇಳಿಬಂದಿದೆ. 2021ರ ಸುಮಾರಿಗೆ ಕೋವಿಡ್ ಲಾಕ್ಡೌನ್ ಮಧ್ಯೆ ಇಂತಹ ಮೊದಲ ಘಟನೆ ನಡೆದಿತ್ತು ಅಂತ ವರದಿಯಾಗಿದೆ. ಈ ಮೊದಲು ಪ್ರಜ್ವಲ್ ರೇವಣ್ಣ ಬಗ್ಗೆ ಕೆಲಸದಾಕೆ ದೂರು ಕೊಟ್ಟಿರಲಿಲ್ಲ. ಕೆಲಸ ತೊರೆದ ಬಳಿಕ ಲೈಂಗಿಕ ದೌರ್ಜನ್ಯದ ದೃಶ್ಯಗಳು ಲೀಕ್ ಆದವು. ಆನಂತರ ಕಳೆದ ವರ್ಷ ದೂರು ದಾಖಲಿಸಲಾಗಿದೆ. ಅಂತಿಮವಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿ 4 ಪ್ರಕರಣಗಳು ದಾಖಲಾಗಿದ್ವು. ಸದ್ಯ ಕೋರ್ಟ್ನಲ್ಲಿ prajwal ಕೇಸ್ ವಿಚಾರಣೆ ನಡೀತಾ ಇದೆ. ಜಾಮೀನು ಮಾಜಿ ಸಂಸದನ ಪಾಲಿಗೆ ದೂರದ ಬೆಟ್ಟವಾಗಿದೆ. ಕೋರ್ಟ್ನಲ್ಲಿ ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲಿಸಲಾಗಿದೆ. prajwal ವಿರುದ್ಧ ಡ್ರೈವರ್ ಕೂಡ ಸಾಕ್ಷಿ ನುಡಿದಿದ್ದಾನೆ. ಕೇಸ್ ಮತ್ತಷ್ಟು ಜಟಿಲವಾಗಿದೆ. ಜೈಲಿಂದ ಹೊರಬರೋದಕ್ಕೆ prajwal ಮಾಡ್ತಿರುವಂತಹ ಯಾವ ಪ್ರಯತ್ನ ಕೂಡ ಕೈಗೂಡಿಲ್ಲ. ಬೇಲ್ ಭವಿಷ್ಯ ಏನಾಗುತ್ತೆ ಅಂತ ಪ್ರಜ್ವಲ್ ರೇವಣ್ಣ ಕಾದು ನೋಡ್ತಿದ್ದಾರೆ.